ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಹಳ ಹೆಮ್ಮೆ ಮತ್ತು ಸಂತೋಷ ಪಡ್ತಕ್ಕಂಥ ವಿಚಾರ. ನಿಮ್ಮ ಏನಂದ್ರೆ ನಾವು ಜೀವನದಲ್ಲಿ ಮುಂದೆ ಸಾಗಬೇಕು, ಗುರಿ ಮುಟ್ಟಬೇಕಂತೇಳಿ ಏನು ಛಲ ಇಟ್ಕೊಂಡಿದ್ದೀರಿ, ಖಂಡಿತವಾಗಿ ಇವತ್ತು ವಿಕಲಚೇತನರಂದ್ರೆ ನೀವು ದೇವರ ಮಕ್ಕಳು. ದೇವರು ನಿಮ್ಮ ಏನಪ್ಪ ಅಂದ್ರೆ ನೀವೇನೋ ವಿಕಲಚೇತನರಾಗಿ ಹುಟ್ಟಿವಿಯಪ್ಪ, ನಾವು ಏನಪ್ಪ ಅಂದ್ರೆ ಒಂದು ಏನೋ ಸಮಾಜದಲ್ಲಿ ತಾವು ನಮ್ಮನ್ನು ಕಡೆಗಣಿಸ್ತಾರಂತ ಏನು ಇಟ್ಕೋಬೇಡ್ರಿ. ನಿಮ್ಮಿಂದ ಯಾರಿಲ್ಲ ಅಂದ್ರೆ ಆ ಭಗವಂತ ನಿಮ್ಮನ್ನು ಕೈ ಎತ್ತಿ ನಿಮ್ಮಿಂದ ಇರ್ತಕ್ಕಂಥ ಕೆಲಸ ಆಗ ಮಾಡ್ತಾನೆ, ನಿಮ್ಗೆ ಆಶೀರ್ವಾದ ಮಾಡ್ತಾನೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೀವೆಲ್ಲ ವಿಕಲಚೇತನರು ಬಹಳ ಕಷ್ಟಪಟ್ಟು ಜೀವನ ನಡೆಸ್ತಕ್ಕಂಥ ಕೆಲಸ ಇವತ್ತು ನೀವು ಮಾಡ್ತಾ ಇದ್ದೀರಿ. ಇವತ್ತ ನಾನು 5 ವರ್ಷ ಶಾಸಕನಾಗಿದ್ದೆ, ಬೋಸರಾಜ್ ಅವರು 10 ವರ್ಷ ಶಾಸಕರಾಗಿದ್ದರು, ಹಂಪೈ ಸೌಕರು ಬೆಲ್ಟಿಗೆ ಹಂಪೈ ಸೌಕರು 15 ವರ್ಷ ಶಾಸಕರಾಗಿದ್ದರು. ಹಿಂದೆ ಬ್ಯಾವಡ್ ಬಸನಗೌಡರು, ಗಂಗಾಧರ ನಾಯಕರು ಅವರೆಲ್ಲ ಇದ್ರು, ಅಂಬಣ್ಣ ನಾಯಕರು ಅವರೆಲ್ಲ. ಆದ್ರೆ ಅವ್ರ ಬಗ್ಗೆ ಹೇಳೋದಿಲ್ಲ. ಬೋಸರಾಜ್ ಅವರು ಈಗಿದ್ದಾರೆ, ಹಂಪೈ ಸೌಕರ್ ಇದ್ದಾರೆ, ನಮ್ದು ಇಷ್ಟು ಪೀರಿಯಡ್ ಹೇಳ್ತೀವಿ. ಇವಷ್ಟು 30 ವರ್ಷ ಆಯ್ತು. ಬೋಸರಾಜ್ ಅವರು 10 ವರ್ಷ, ಹಂಪೈ ಸೌಕರ್ 15 ವರ್ಷ, ನಾನು 5 ವರ್ಷ. ಇವತ್ತು ನಾವು ಶಾಸಕರಾದ್ಮೇಲೆ ವಿಶೇಷವಾಗಿ ವಿಕಲಚೇತನರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಿಮ್ಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ. ಇವತ್ತು ಸುಮಾರು 30 ವರ್ಷದಿಂದ ನಾವು ಶಾಸಕರಾಗಿ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅದನ್ನ ಪ್ರಮಾಣಪೂರ್ವಕವಾಗಿ ಮಾಡಿದ್ರೆ ಖಂಡಿತವಾಗಿ ನಿಮ್ಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಆಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾರೇ ಜನಪ್ರತಿನಿಧಿಗಳಲ್ಲಿ ಯಾವುದೇ ಪಕ್ಷದವರು ಇರಲಿ, ನಾವು ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲ ಮನುಷ್ಯರು, ಮಾನವೀಯ ಮೌಲ್ಯಗಳೇನಿದ್ದಾವೆ ಪ್ರೀತಿ, ವಿಶ್ವಾಸ, ಸ್ನೇಹ. ಮನುಷ್ಯರ ಮನುಷ್ಯರ ನಡುವೆ ಪ್ರೀತಿ ಏರ್ಪಡ್ಬೇಕು, ವಿಶ್ವಾಸ ಏರ್ಪಡ್ಬೇಕು, ಸ್ನೇಹ ಏರ್ಪಡ್ಬೇಕು. ಆಗ ಮಾತ್ರ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲ ಜನಪ್ರತಿನಿಧಿಗಳು ನಿಮ್ಮ ಬಗ್ಗೆ ಅದರಲ್ಲಿ ವಿಶೇಷವಾಗಿ ವಿಕಲಚೇತನ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಿವ ಚಲ್ಮಲ್ ಅವರು ನಿನ್ನೆ ನಮ್ಮ ದೇಸಾಯಿ ಅವ್ರಿಗೆ ಹೇಳಿದೆ ನಾನು, ದೇಸಾಯಿ ದೋತ್ರ ಬಂಡೆ ಅವ್ರಿಗೆ, ಏನಪ್ಪಾ ನಿಮ್ಮ ಮುಖಂಡರು ಏನ್ ಹೇಳ್ತಾರಂದ್ರೆ, ನಮ್ಮ ಮುಖಂಡರೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರು. ನಾವು ಅಧಿಕಾರದಾಗಿದ್ದಾಗ ನಮ್ಮ ಶಿವ ಚಲ್ಮಲಗೂ ಕೇಳಪ್ಪ ಏನ್ ಸಹಾಯ, ನಾನು ಏನಾದ್ರೂ ವೈಯಕ್ತಿಕ ನನ್ನ ಸಲ ಕಷ್ಟಪಟ್ಟಿದ್ದಪ್ಪ, ಏನಾದ್ರೂ ಸಹಾಯ ತಗೋ ಅಂತ ಹೇಳಿದೆ. ಆದ್ರೆ ನಮ್ಮ ಶಿವ ಚಲ್ಮಲು ತನ್ನ ಸಲುವಾಗಿ ಸಹಾಯ ತಗೋಲಿಲ್ಲ, ತಮ್ಮ ಸಮಾಜದ ಸಲುವಾಗಿ 5 ಲಕ್ಷ ರೂಪಾಯಿಗಳನ್ನ ಇವತ್ತು ಶಾಸಕರ ಅನುದಾನದಲ್ಲಿ ಮಂಜೂರು ಮಾಡಿಸಿ ಅವರ ಸಮಾಜಕ್ಕೆ ಒಂದು ಕಲ್ಯಾಣ ಮಂಟಪ ನಿರ್ಮಿಸ್ತಕ್ಕಂಥ ಕೆಲಸ ಮಾಡಿ, ಇವತ್ತು ಸಮಾಜ ಬರೇ ಒಂದು ಅವ್ರ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜದವರು ಕಡಿಮೆ ವೆಚ್ಚದಲ್ಲಿ ಇವತ್ತು ಕಲ್ಯಾಣ ಮಂಟಪ ನಿರ್ಮಾಣ ಆಗಿದೆ. ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಅದೇ ಒಂದೇ ಇತ್ತು ಕೆಳಗಡೆ, ಅದರಲ್ಲೇ ಪರ್ದ ಕಟ್ಟಿಕೊಂಡು ಆ ಕಡೆ ಫಂಕ್ಷನ್ ಮಾಡ್ತಿದ್ರು, ಈ ಕಡೆ ಊಟ ಮಾಡ್ತಿದ್ರು. ಇವತ್ತು ಶಿವ ಚಲ್ಮಲ ವಿಶೇಷವಾದ ಕಾಳಜಿ ವಹಿಸಿ ನಮ್ಮ ಕಡೆಯಿಂದ ಶಾಸಕರ ಅನುದಾನದಿಂದ 5 ಲಕ್ಷ ರೂಪಾಯಿಗಳನ್ನು ಕೊಡಿಸಿ ಇವತ್ತು ಮೇಲೆ ಕಲ್ಯಾಣ ಮಂಟಪ ಕಟ್ಟಿಸಿ ಕೆಳಗ ಮೇಲೆ ಫಂಕ್ಷನ್ ಮಾಡಿದ್ರೆ ಕೆಳಗಡೆ ಊಟದ ವ್ಯವಸ್ಥೆ ಆಗ್ಲಿಕ್ಕೆ ಸಹಾಯ ಸಹಕಾರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಬರೀ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜದವರು, ಅದರಲ್ಲಿ ವಿಶೇಷವಾಗಿ ಕಡುಬಡವರು, ಅವರಿಗೆ ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಸೌಕರ್ಯ ಸಿಗ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾನೆ ಎಂಬ ಮಾತುಗಳನ್ನ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಮ್ಮ ದೇಸಾಯಿ ದೋತ್ರಬಂಡಿಯವರು ಮತ್ತೆ ಶಿವ ಚಲ್ಮಲ್ ಅವರು ಬಂದಾಗ ನಾನು ಒಂದು ಮಾತು ಹೇಳಿದೆ, ಏನಪ್ಪ ನೀವು ಫಂಕ್ಷನ್ ಮಾಡ್ತಿರಲ್ಲ, ಫಂಕ್ಷನ್ ಮಾಡುವಾಗ ನೀವು ಯಾರಿಗೂ ಕಡಿಮೆ ಇಲ್ಲ, ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಎಲ್ಲರೂ ಮಾಡ್ತಾರಲ್ಲ, ಒಬ್ಬರು ಯಾರು ದೊಡ್ಡವರು ಎಲ್ಲ ಮಾಡ್ತಾರ, ನೀವು ಸಹ ಹೆಲ್ತ್ ಕ್ಯಾಂಪ್ ಮಾಡ್ರಿ, ಇವತ್ತ I camp ಮಾಡ್ರಿ. ಇವತ್ತು ಅದನ್ನ ಮಾಡೋದ್ರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಹೋಗ್ತದೆ. ಏನಪ್ಪಾ ಅಂಗವಿಕಲರು ಸಹ ಅವ್ರಿಗೆ ಸಹ ಒಂದು ಒಳ್ಳೆ ಹೃದಯದಿಂದ ಒಳ್ಳೆ ಮನಸ್ಸಿನಿಂದ ಇವತ್ತು ಸಮಾಜ ಸೇವೆ ಸಲ್ಲಿಸ್ಬೇಕಂತೇಳಿ ಅವರೇನು ಮುಂದೆ ಹೋಗ್ತಾ ಇದ್ದಾರೆ. ಇವತ್ತು ಇದು ಏನು ನೀವು ಮಾಡ್ತಿರಲ್ಲ ಇದನ್ನ, ಇದು ಎಲ್ಲ ಪಕ್ಷದವರಿಗೆ, ಎಲ್ಲ ಪಕ್ಷದವರು, JDS ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, BJP ಪಕ್ಷ ಇರ್ಬೋದು, ಇವತ್ತು ಎಲ್ಲ ಸಂಘಟನೆಗಳಿಗೆ ದಾರಿ ದೀಪ ಆಗ್ತದೆ. ಅವ್ರಿಗೆ ಸಹ ಹೌದಲ್ಲಪ್ಪ, ಒಬ್ಬ ಅಂಗವಿಕಲರು ಸಮಾಜದವರು ಸಂಘಟನೆಯವರು ಇವತ್ತು I camp health camp ಮಾಡ್ತಾರಂದ್ರೆ ನಾವೇನ್ ಕಡಿಮೆ ಇದೀವಿ, ನಾವು ಸಮಾಜಕ್ಕೆ ಏನಾದ್ರೂ ಸೇವೆ ಸಲ್ಲಿಸ್ಬೇಕೆಂಬುದು ಭಾವನೆ ಬರ್ತದೆ. ನಿಮ್ಲಿಂದನೇ ಸ್ಟಾರ್ಟ್ ಅದು ಪ್ರಾರಂಭ ಆಗ್ಲಿ. ಎಲ್ಲರಿಗೂ ಏನಪ್ಪ ಅಂದ್ರೆ ಎಲ್ಲ ಪಕ್ಷದವರು ಎಲ್ಲ ಸಂಘಟನೆಯವರು ಎದ್ದು ಕುಂತ್ರಂದ್ರೆ ಖಂಡಿತವಾಗಿ ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗ್ತದೆ, ಒಳ್ಳೆ ಸೇವೆ ಸಲ್ಲಿಸ್ಲಿಕ್ಕೆ ಅವರು ಸಹ ಮುಂಚೂಣಿಗೆ ಬರ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಇವತ್ತೇನೋ ವಿಶ್ವ ವಿಕಲಚೇತನ ದಿನಾಚರಣೆ ಮತ್ತೊಮ್ಮೆ ತಮಗೆ ನನ್ನನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ತಾಲೂಕು ಮತ್ತು ಜಿಲ್ಲಾ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ವಿಶೇಷವಾಗಿ ನಮ್ಮ ದೇಸಾಯಿ ದೋತ್ರಬಂಡಿ ಅವರಿಗೆ, ಶಿವಕುಮಾರ್ ಚಲ್ಮಲ್ ಅವರಿಗೆ, ಸಾವಿತ್ರಮ್ಮ ಅವರಿಗೆ, ಎಲ್ಲ ಪದಾಧಿಕಾರಿಗಳು, ನಿನ್ನ ಹೆಸರು ನಮ್ಮ ತಾಯಿ ಲಕ್ಷ್ಮೀ ದೇವಮ್ಮರಿಗೆ, ಎಲ್ಲರಿಗೆ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ, ತಮ್ಮೆಲ್ಲರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನಾನು ಮಾತುಗಳು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಒಂದ್ಸಲ ಹಿಂಗೊಂದು ಘಟನೆ ನಡೀತದೆ. ಒಬ್ಬ ಕಣ್ಣಿಲ್ಲಾರ್ದಂತಹ ವ್ಯಕ್ತಿ ಗುಡಿಗೆ ಹೋಗ್ತಾನೆ. ಗುಡಿಗೆ ಹೋಗ್ತಾನೆ. ಗುಡಿಗೆ ಹೋಗಿ ನಮಸ್ಕಾರವನ್ನ ಮಾಡ್ತಿರ್ಬೇಕಾದ್ರೆ, ದೇವರನ್ನ ನೋಡಿ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ, ಅಥವಾ ದೇವ್ರ ಕಡೆ ಮುಖ ಮಾಡಿ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ, ಅಲ್ಲಿರುವಂಥವ್ರು ಇವನನ್ನ ನೋಡಿ ನಗ್ತಾರೆ. ಇವನನ್ನ ನೋಡಿ ನಗ್ತಾರೆ. ನಕ್ಕ ಹೇಳ್ತಾರೆ ಇವನಿಗೆ ಜೋರಾಗಿ ಕೇಳಂಗ, ಇವ್ ನೋಡು ಕಣ್ಣಿಲ್ಲಾರ್ದವ ದರ್ಶನಕ್ಕೆ ಬಂದನ ಅಂತ ತಿಳ್ಕೊಂಡು ಅಪಹಾಸ್ಯ ಮಾಡ್ತಾರ ಅವನ ಕುರಿತು. ಅಪಹಾಸ್ಯ ಮಾಡಿದಾಗ ಅವನೇನು ಬೇಜಾರಾಗ್ಲಿಲ್ಲ, ಬದಲಿಗೆ ಉತ್ತರ ಕೊಡ್ತಾನೆ. ಬಹಳ ಎಲ್ಲರಿಗೂ ಮಾದರಿ ಆದಂತ ಉತ್ತರ ಕೊಡ್ತಾನೆ. ಯಪ್ಪ, ನಾ ದೇವ್ರ ನೋಡ್ಬೇಕು ಅಂತ ಬಂದಿಲ್ಲ, ದೇವರೇ ನನ್ನ ನೋಡ್ಬೇಕು ಅಂತ ನಾ ಗುಡಿಗೆ ಬಂದಿದ್ದೀನಿ ಅಂತ ಹೇಳ್ತಾನ.
ಬಹಳ ಹಿಂದೆ ಜನಕನ ಆಸ್ಥಾನದಲ್ಲಿ ಒಂದು ಘಟನೆ ನಡೀತದೆ. ಅಷ್ಟವಕ್ರ ಅಂತ ಇದ್ದವ. ಅಂದ್ರೆ ಆತಗೆ ಯಾಕೆ ಅಷ್ಟವಕ್ರ ಅಂದ್ರೆ 8 ತರವಾದಂಥ ಡೊಂಕಾದಂಥ ಮೈ ಇತ್ತು ಅವನಿಗೆ. ಹಿಂಗಾಗಿ ಅಷ್ಟಾವಕ್ರ ಅಂತ ದೊಡ್ಡ ಪಂಡಿತ. ಯಾವ ಮಹಾತ್ಮರಿಗೂ ಕೂಡ ಶತ್ರುಗಳಿದ್ದಿಲ್ಲ ಹೇಳಿ, ಎಲ್ಲರಿಗಿದ್ರು. ಹಂಗ ಅಷ್ಟಾವಕ್ರಗೂ ಕೂಡ ಇದ್ರು ಅಲ್ಲಿರುವ ಆಸ್ಥಾನದ ಪಂಡಿತರು. ಇವನ ಜ್ಞಾನ ನೋಡಿಕೊಂಡು ಅವ್ರಿಗೆಲ್ಲ ಈರ್ಷ್ಯೆ ಹುಟ್ಕೊಂಡಿತ್ತು. ಒಂದು ದಿವಸ ಏನೋ ಒಂದು ಸಭೆ ನಡೆದಿತ್ತು, ತುಂಬಿದ ಸಭೆ, ಎಲ್ಲ ರಾಜಗಳಿಂದ ಪಂಡಿತರು ಬಂದಿದ್ರು, ಪಾಮರರು ಬಂದಿದ್ರು. ಇಡೀ ಸಭೆ ಜನಕನ ಆಸ್ಥಾನದ ತುಂಬಾ ಅಷ್ಟು ಜನ ಯಾವತ್ತೂ ನೋಡಿರ್ಲಿಲ್ಲ, ಅಷ್ಟು ಜನ ಕುತ್ಕೊಂಡಿದ್ರು. ಕುತ್ಕೊಂಡಾಗ ಸ್ವಲ್ಪ ಬರೋದು ಮೈ ಡೊಂಕಲ್ಲ, ಹಿಂಗಾಗಿ ನಡ್ಕೊಂಡು ಬರೋದು ಸ್ವಲ್ಪ ತಡವಾಗ್ತದೆ ಅಷ್ಟವಕ್ರ. ಬರ್ಬೇಕಾದ್ರೆ ಎಡಿ ಬಿದ್ದು ಬಿಡ್ತಾನೆ ಹೊಸ್ಲಿಗೆ. ಬಿದ್ದ ತಕ್ಷಣ ಅಲ್ಲಿರುವಂತ ಪಂಡಿತರು ಈರ್ಷೆ ಮಾಡ್ತಿದ್ರಲ್ಲ ಈತನ್ನ ನೋಡಿ, ಅವರು ಇವನ್ ನೋಡಿ ನಕ್ ಬಿಡ್ತಾರೆ, ಜೋರಾಗಿ ನಗ್ತಾರೆ. ಎಲ್ಲ ಅವರು ನಕ್ಕಿದ ಸಲುವಾಗಿ ಅವನು ಬಿದ್ದಿದ್ದಕ್ಕೆ ಒಂದ್ ನಾಲ್ಕೈದು ಜನ ಪಂಡಿತರು ನಕ್ಕಿದ್ದಕ್ಕೆ ಇಡೀ ಸಭೆನೇ ನಗ್ಲಿಕ್ಕೆ ಶುರು ಮಾಡ್ಬಿಡುತ್ತೆ. ಸಭೆ ನಗ್ಲಿಕ್ಕೆ ಶುರು ಮಾಡ್ತದ. ಅಲ್ಲಿರುವಂತಹ ಮುಖ್ಯ ಸ್ಥಾನದಲ್ಲಿರುವಂತಹ ರಾಜನು ಕೂಡ ನಗ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ. ಎಷ್ಟು ಜೋರಾಗಿರ್ತದೆ ನಗು ಅಂತಂದ್ರೆ ಮೇಲಿನ ಠಾವಣಿನೇ ಕಿತ್ಕೊಂಡು ಹೋಗಬೇಕು, ಅಷ್ಟು ಜೋರಾದಂತ ನಗು ಅಲ್ಲಿತ್ತು. ಅದನ್ನ ಮೀರಿಸಿ ನಗ್ತಾನೆ ಅಷ್ಟಾವಕ್ರ, ಅದನ್ನ ಮೀರಿಸಿ ನಗ್ತಾನೆ ಅಷ್ಟಾವಕ್ರ. ಜನಕನಿಗೆ ಅಸಹ್ಯ ಆಗ್ತದೆ. ಏ ಅಷ್ಟಾವಕ್ರ, ಯಾಕ ನಗ್ತಿದೆಯೋ ಸುಮ್ ಸುಮ್ನೆ? ಮಹಾಪ್ರಭುಗಳೇ, ನೀವು ಯಾವ ಕಾರಣಕ್ಕ ನಗ್ತಿದ್ದೀರೋ ನಾನು ಅದೇ ಕಾರಣಕ್ಕ ನಗ್ತಿದ್ದೀನಿ. ವ್ಯತ್ಯಾಸ ಇಷ್ಟೇ, ನೀವು ನನ್ನ ವಕ್ರವಾದ ಮೈ ನೋಡಿ ನಗ್ತಾ ಇದ್ದೀರಿ, ನಾನು ನಿಮ್ಮೆಲ್ಲರ ವಕ್ರವಾದ ಮನಸ್ಸುಗಳನ್ನ ನೋಡಿ ನಗ್ತಾ ಇದ್ದೀನಿ ಅಂತ ಹೇಳಿದನು. ಜಗತ್ತಿನಲ್ಲಿ ಬಹಳ ಸುಂದರವಾದಂತಹ ಬದುಕನ್ನ ಪ್ರತಿಯೊಬ್ಬರಿಗೂ ಕಟ್ಟಿಕೊಳ್ಳುವಂತಹ, ಅದನ್ನ ಬದುಕುವಂತಹ, ಜೀವಿಸುವಂತಹ ಹಕ್ಕು ದೇವರು ಎಲ್ಲರಿಗೂ ಕರುಣಿಸಿದ್ದಾನೆ. ಆದ್ರೆ ನಮ್ಮ ಮನಸ್ಥಿತಿ ಆ ತರ ಗಟ್ಟಿಗೊಳ್ಳಬೇಕು. ಅರುಣಿಮ ಸಿನ್ಹಾ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ರೈಲಿನ ಅಪಘಾತದಲ್ಲಿ ಕಾಲನ್ನ ಕಳ್ಕೊಂಡವಳವಳು. ಕಾಲನ್ನ ಕಳ್ಕೊಂಡು ಅಲ್ಲಿ ಮೂರ್ಛೆ ಬಿದ್ದಿರ್ತಾಳೆ, ದವಾಖಾನೆಗೆ ಸೇರಿಸ್ತಾರೆ, ಎತ್ತಿರ್ತಾರೆ, ಕಾಲು ಹೋಗಿರ್ತದ. ಎಚ್ಚರ ಬಂದಾಗ ಅಯ್ಯೋ ನನ್ನ ಕಾಲಿಲ್ಲ ಅಂತ ಶಾಕ್ ಆಗ್ತದೆ ಆಕಿಗೆ. ಶಾಕ್ ಆಗ್ತದೆ. ಶಾಕ್ ಆದಾಗ ಅವಾಗ ಮನಸ್ಸಿನಾಗ ಅನ್ಕೊಂತಾಳೆ, ತೃಪ್ತಿ ಪಟ್ಕೊಂತಾಳ, ಅಂಥ ದೊಡ್ಡ ದುರಂತದಲ್ಲಿ ಭಗವಂತ ನನ್ನ ಕಾಲ್ ತಗೊಂಡೆ ವಿನಃ ನನ್ನ ಜೀವ ತಗೊಳ್ಳಿಲ್ಲ.
ಹಿಂಗಾಗಿ ನನಗೇನೋ ಮಾಡೋದಕ್ಕ ಬಿಟ್ಟಾನ ಇಲ್ಲ ಅಂತ ತಿಳ್ಕೊಂಡು ಅರುಣಿಮಾ ಸಿನ್ಹಾ ಜಗತ್ತಿನ ಎಷ್ಟು ಎತ್ತರ ಪರ್ವತಗಳಿದ್ದಾವೋ ಕೃತಕ ಕಾಲಕೊಂಡು ಎಲ್ಲ ಪರ್ವತಗಳನ್ನು ಹತ್ತಿ ಮುಗಿಸಿದ್ಲು. ನಮಗೆರಡು ಕಾಲದವ, ಎರಡು ಕೈಯದವ, ಎರಡು ಕಣ್ಣದವ, ಕಿವಿಯದ, ಮೂಗದ, ಬಾಯದ ಎಲ್ಲ ಇರತಲ್ಲಿ ಇದ್ರು ಕೂಡ ಊರು ದಾಟಕ್ ಆಗ್ತಿಲ್ಲ, ಮಲ್ಲಿಕಾರ್ಜುನ್ ಗುಡ್ಡ ಏರಕ್ ಆಗ್ತಿಲ್ಲ. ಆದ್ರೆ ಆ ಯಮ್ಮ ಮೌಂಟ್ ಎವರೆಸ್ಟ್ ನ ಹತ್ತಿ ಮುಗಿಸಿದ್ಲು. ತಾಕತ್ತು ಬೇಕಲ್ಲ, ಮನಸ್ಸಿನ ತಾಕತ್ತು ಬೇಕು. ಆ ತಾಕತ್ತು ನಮ್ಮೆಲ್ಲರಿಗೂ ಚಲೋ ಇರೋರಕ್ಕಿಂತ ಹೆಚ್ಚು ನಿಮ್ಮೆಲ್ಲರಲ್ಲದ. ಯಾಕ ಉದಾಹರಣೆ ಇಷ್ಟೇ, ಒಲಿಂಪಿಕ್ಸ್ಗಿಂತ ಪ್ಯಾರಾ ಒಲಿಂಪಿಕ್ಸ್ಗೆ ಜಾಸ್ತಿನೇ ಈ ದೇಶದ ಮಕ್ಕಳು ಜಾಸ್ತಿ ಪದಕಗಳನ್ನ ತಂದಿದ್ದಾರೆ. ಇದೇ ಒಂದು ದೊಡ್ಡ ನಿದರ್ಶನ. ನೀವು ಯಾವಾಗಲೂ 5 ವರ್ಷಕ್ಕೊಮ್ಮೆ 6 ವರ್ಷಕ್ಕೊಮ್ಮೆ ಒಲಿಂಪಿಕ್ಸ್ ನಡೀತದಲ್ಲ, ಆ ಒಲಿಂಪಿಕ್ಸ್ ಆಗ ನೋಡ್ರಿ, ಒಲಿಂಪಿಕ್ಸ್ ಅಲ್ಲಿ ಮತ್ತು ಒಲಿಂಪಿಕ್ಸ್ ಎರಡನ್ನು ಹೋಲಿಸಿ ಯಾರು ಜಾಸ್ತಿ ಮೆಡಲ್ ತಂದಿರ್ತಾರೆ? ಪ್ಯಾರಾ ಒಲಿಂಪಿಕ್ಸ್ ಅಲ್ಲೇ ಜಾಸ್ತಿ ಮೆಡಲ್ಗಳನ್ನು ತಂದಿರ್ತಾರೆ. ಹಿಂಗಾಗಿ ನಿಮ್ಮ ಸಾಧನೆ ಬಹಳ ದೊಡ್ಡದು. ಆ ಒಂದು ಹುಮ್ಮಸ್ಸು ಯಾವಾಗ್ಲೂ ಕೂಡ, ಹಾಗಾಗಿ ನಿಮ್ಮ ಹುಮ್ಮಸ್ಸು ಯಾವಾಗ್ಲೂ ಬೀಳದಂತೆ ನೋಡ್ಕೋರಿ. ಫೀನಿಕ್ಸ್ ಅಂತ ಒಂದು ಪಕ್ಷಿ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಅನಿಸ್ತದೆ ನಂಗೆ. ಅದು ಸುಟ್ಟು ಭಸ್ಮವಾದ್ರೂ ಕೂಡ ಮತ್ತೆ ಅದರಿಂದ ಹುಟ್ಟುತ್ತದಂತೆ. ಹಂಗ ಸೋಲುಗಳು ಕೂಡ ನಮ್ಮನ್ನ ಪದೇ ಪದೇ ಪರೀಕ್ಷೆ ಮಾಡ್ಲಿಕ್ಕೆ ಬಂದಾಗ ಆ ಪರೀಕ್ಷೆಗೆ ಅಲ್ಲಿಗೆ ಫುಲ್ ಸ್ಟಾಪ್ ಅಂತ ಅನ್ಕೊಳ್ಳಾರ್ದನೆ ಮತ್ತೆ ಫೀನಿಕ್ಸ್ ಗತ ನೀವು ನಿಮ್ಮನ್ನ ನೀವು ಎಬ್ಬಿಸಿಕೊಂಡು ಏನಾದ್ರೂ ಗೆಲುವು ಕಡೆ, ಸಾಧನೆ ಕಡೆ ಸಾಧಕರಾಗ್ಲಿ ಅನ್ನುವಂತಹ ಒಂದು ಸಂದೇಶವನ್ನ ತಮ್ಮೆಲ್ಲರಿಗೂ ಹೇಳ್ತಾ, ಜೊತೆಗೆ ಇನ್ನೊಂದು ನಮ್ಮ ಫಾದರ್ಜಿಯವರು ಹೇಳಿದ್ರು, ಮತ್ತೆ ನಮ್ಮ ಮಾಜಿ ಶಾಸಕರು ಹೇಳಿದ್ರು, ನಮ್ಮ ಮುಸ್ಲಿಂ ಧರ್ಮಗುರುಗಳು ಹೇಳಿದ್ರು, ನಿಮ್ಮೆಲ್ಲರಿಗೂ ಗೊತ್ತಿದೆ ಮಠ ಅಂತಂದ್ರೆ ಅದು ಸಮಾಜಕ್ಕೋಸ್ಕರ. ಹಿಂಗಾಗಿ ನಿಮಗ ಏನೂ ಇಲ್ಲ ಅನ್ಸಿದ್ರು ಕೂಡ ಮಠ ಯಾವಾಗ್ಲೂ ನಿಮ್ ಬೆನ್ನೆಲ್ಲಿಗೆ ಇದ್ದೇ ಇದೆ ಅಂತ ತಿಳ್ಕೊಂಡು ನಿಮ್ಮ ಗಮನಕ್ಕೆ ಇರ್ಲಿ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ನಮ್ಮ ಮಾಜಿ ಶಾಸಕರು ವೆಂಕಟಪ್ಪ ನಾಯಕರು ದೊರೆಗಳು ಹೇಳಿದಂಗೆ, ನೀವು ಇಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತೀರಿ ಅಂತಂದ್ರೆ ನಮ್ಮ ಆಯುರ್ವೇದ ಪ್ರಿನ್ಸಿಪಲ್ ತಿಳಿಸಿರ್ತೀವಿ ನಾವು, ನೀವು ಅವ್ರಿಗೋಗಿ ಸಂಪರ್ಕ ಮಾಡಿ ಆ ಮೂಲಕವಾಗಿ ಫ್ರೀ ಕ್ಯಾಂಪ್ಗಳನ್ನು ಕೂಡ ನಮ್ಮ ಆಯುರ್ವೇದ ಕಾಲೇಜ್ ಕಡೆಯಿಂದ ನೀವು ಅದನ್ನ ಹಾಸ್ಪಿಟಲ್ ಕಡೆಯಿಂದ ಸೌಲಭ್ಯವನ್ನ ನೀವು ಪಡ್ಕೋಬಹುದು ಹಾಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಬಹಳ ನಮ್ಮಲ್ಲಿ MD ಮುಗಿಸಿದವರು 30ರಿಂದ 32 ಜನಗಳಿದ್ದಾರೆ ಡಾಕ್ಟರ್ಗಳು. ಅವರೆಲ್ಲರ ಸದುಪಯೋಗವನ್ನ ತಾವು ಪಡ್ಕೋಬೇಕು ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಭಗವಂತ ನಮ್ಗಿಂತ ಹೆಚ್ಚು ಶಕ್ತಿ, ನಮ್ಗಿಂತ ಹೆಚ್ಚು ಮನೋ ಧೈರ್ಯವನ್ನ ತಮ್ಮೆಲ್ಲರಿಗೂ ಕರುಣಿಸಿದ್ದಾನೆ. ನಾವು ವಿಕಲರು ಅಥವಾ ನಾವು ನ್ಯೂನ್ಯವಂತರು ಅಂತ ನಿಮ್ಮ ಮನಸ್ಸಿನಲ್ಲಿ ಯಾವ ಸಂದರ್ಭದಲ್ಲೂ ಕೂಡ ಬರದೆ ಹಾಗೆ ನೀವು ಬದುಕಬೇಕು ಅನ್ನುವಂತಹ ಸದಾಶಯ ನಂದಾಗಿದೆ. ಹೀಗಾಗಿ ತಾವು ಅದು ಆ ನಿಟ್ಟಿನಲ್ಲಿ ಬದುಕ್ತೀರಿ, ಸಾಧನೆ ಮಾಡ್ತೀರಿ, ದೊಡ್ಡ ಸಾಧಕರಾಗ್ತೀರಿ ಅನ್ನುವಂತಹ ನಂಬಿಕೆಯೊಂದಿಗೆ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ತಮಗ ಮತ್ತಷ್ಟು ಸಾಧನೆಗಳು ಮಾಡ್ಲಿಕ್ಕೆ ಶಕ್ತಿಯನ್ನ ತುಂಬಲಿ ಹಾಗೆ ಅಂತ ಹೇಳ್ತಾ ಮಾತುಗಳನ್ನು ವಿರಮಿಸ್ತೇನೆ. ನಮಸ್ಕಾರ.
الحمد لله رب العالمين، والصلاة والسلام على رسوله الكريم وعلى آله وأصحابه أجمعين، أما بعد. إن الله وملائكته يصلون على النبي، يا أيها الذين آمنوا صلوا عليه وسلموا تسليما. اللهم صل على سيدنا محمد وعلى آل سيدنا محمد وبارك وسلم. صلاة والسلام عليك سيدي يا حبيبي يا رسول الله صلى الله تعالى عليه وسلم. ವಿಶ್ವ ವಿಕಲಚೇತನರ ದಿನಾಚರಣೆ. आज के इस मुबारक मौके पर ज़ेर सरपरस्ती के हैसियत से आने वाले आली जनाब कलमठ स्वामी जी और साथ ही साथ और एक ज़ेर सरपरस्ती के हैसियत से आने वाले मज़हब ईसाई के चर्च फादर जी और शहर मानवी के माजी MLA आली जनाब राजा वेंकटप्पा नायक दोरे साहब, आज के इस मुबारक महफिल के मौके पर आज की इस जलसे की सदारत करने वाले शिव कुमार साहब और विजय कुमार साहब, सैयद खालिद खादरी साहब और हमारे छोटे भाई राजा रामचंद्र नायक साहब दोरे और इस मंच पर तशरीफ़ फरमा सभी मेरे भाइयों और मेरे बहनों और प्रेस रिपोर्टर मासूम बच्चे, अस्सलाम वालेकुम वरहमतुल्लाहि वबरकातुहू। आज मुझे इन माजूर अपाहिज, क्योंकि मुझे कन्नड़ा में जितनी ज़ुबान बोलना उतनी ज़ुबान मुझे नहीं आती, इसलिए सरकार दो जहां सल्लल्लाहु अलैहि वसल्लम कुरान के अंदर अल्लाह ताला, जैसा कि मेरे भाई राजा वेंकटप्पा नायक साहब ने कहा था कि अल्लाह की ये रहमत है, लंगड़े लुल्ले, जितने आंधी आंख वाले, कान वाले, जो अल्लाह ने उनको माजूर रखा है, उनको ये ना समझो कि ये कमज़ोर है, बल्कि ये ताकत वाले हैं। ये अल्लाह की नज़र में ऊंचा मुकाम रखते हैं। और परवादी मोहम्मद सल्लल्लाहु ताला अलैहि वसल्लम, उन्होंने कहा, जहाँ जिस मुकाम पर अपाहिज लोग या माजूर लोग को देखो तो मस्जिद के अंदर इनके लिए एक अलग मुकाम पैदा करो, उनको ऊंचे मुकाम पर बिठाया करो। क्यों? ताकि ये अल्लाह की रहमत है। इसीलिए जहाँ कहीं भी हम लोग माजूर हजरात को देखते हैं, अपाहिज हजरात को देखते हैं, जिनके पैर से माजूर है, जिन्होंने हाथों से माजूर है, जिन्होंने आंखों से माजूर है, उन हजरात को देखकर ನಮ್ಮ ಪರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ವಸಲ್ಲಂ ಯಾವಾಗ ಅಂಗವಿಕಲರಿಗೆ ನೋಡ್ತಿದ್ರು ಸರ್, ಎದ್ದು ನಿಂತಿದ್ರು ಅವರು. ಎದ್ದು ನಿಂತು ಕ್ಯಾಸಿ ಬರು ಮಾಡಿ ಕೊಡ್ತಿದ್ರು ಅವ್ರಿಗೆ. ಯಾಕಂದ್ರೆ ಅವ್ರು ದೇವರ ಕಡೆಯಿಂದ ಅವ್ರಿಗೆ ದೇವರ ಒಂದು ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿ ಸಲುವಾಗಿ ಅವ್ರಿಗೆ ನಿಂತು ಕ್ಯಾಸಿ ಅವರು welcome ಮಾಡ್ಕೊಡ್ತಿದ್ರು. ನಮ್ಮ ಪರವಾಗಿ ನಮ್ಮ ಧರ್ಮದ ಒಂದು ವಿದ್ಯಾಭ್ಯಾಸ ಇದೆ ಸರ್. ಏಕೆಂದ್ರೆ ಅಂಗವಿಕಲರಿಗೆ ಎಷ್ಟು ನಿಮ್ಮ ಕೈಲಿ ಆಗುತ್ತದೆ ಅಷ್ಟು ಮರ್ಯಾದೆ ಕೊಡಿ. ಯಾಕಂದ್ರೆ ದೇವ್ರ ಕಡೆಯಿಂದ ಅವ್ರಿಗೆ ಒಂದು एक नेमत दिया है अल्लाह ताला ने उनको। इसलिए माजूर लोगों की हम हिफाजत करना, माजूरों की हम इज्जत करना, इसलिए हम लोग, हमारे बुजुर्गों ने, हमारे परवादी मोहम्मद सल्लल्लाहु ताला वसल्लम ने हमको ये पैगाम दिया है, हमको ये सिखाया है, जहाँ कहीं भी माजूर लोग देखो तो उनकी बढ़ चढ़ कर तुम हिस्सा लो और उनकी खिदमत करो, उनकी हिफाजत करो। ये हमें मजहब इस्लाम ने हमको इसकी तालीमात दी है। मैं आज इस मौके पर बड़ी खुशी के साथ इन तमाम लोगों के
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.